Hi friends, welcome back to my channel. ಇವತ್ತು ಬೆಳಗ್ಗೆದು ಕೆಲಸ ಎಲ್ಲ ಆಗ್ತಾ ಉಂಟು. ಇದು ವರ್ಷಕ್ಕೆ ಸ್ನ್ಯಾಕ್ಸಿಗೆ ಕೊಂಡೋಗ್ಲಿಕ್ಕೆ ಆ್ಯಪಲನ್ನು ನೀರಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಅಂದರೆ ಅದರಲ್ಲೆಲ್ಲ ಕೆಮಿಕಲ್ ಇರ್ತದಲ್ಲ, ಹಾಗೆಯೇ ಕೊಡಬಾರ್ದು ಮಕ್ಕಳಿಗೆ. ನಾನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಇಡೋದು ಒಂದು 5 ನಿಮಿಷ. ಬೆಳಗ್ಗೆ ತಿಂಡಿಗೆ ಇವತ್ತು ನೀರು ದೋಸೆ, ಹಾಗೆಯೇ ಬಟೋಟೆದು ಪಲ್ಯ ಆಗ್ತಾ ಉಂಟು. ನೀರು ದೋಸೆಗೆ ಕೂಡ ಆಗ್ತದೆ, ಹಾಗೆಯೇ ಅವನಿಗೆ ಟಿಫಿನಿಗೆ ಊಟಕ್ಕೆ ಕೊಂಡೋಗ್ಬೇಕಲ್ಲ ಪಲ್ಯ. ನಾನು ಆ್ಯಪಲನ್ನು ನೀರಲ್ಲಿ ಹಾಕಿಟ್ಟಿದ್ದೆಲ್ಲ ಒಂದು 5 ನಿಮಿಷ ಆಯಿತು. ಈಗ ನೋಡಿ ಅಂತೆ, ಅದು Apple ನಾವು ತೊಳೆಯುವಾಗ ಉಂಟಲ್ಲ ಒಂಥರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ರೀತಿ ಆಗ್ತದೆ. ನಾನು ಹೀಗೆ ಸ್ವಲ್ಪ ಕ್ಲೀನ್ ಮಾಡೋದು. ಅದಕ್ಕೆ ಎಂತ ಗೊತ್ತಾ, ಈ ಮೇಣದ ಬತ್ತಿ ಉಂಟಲ್ಲ, ಕ್ಯಾಂಡಲನ್ನು ಹಾಕ್ತಾರಂತೆ ಶೈನಿಂಗಿಗೋಸ್ಕರ. ನೋಡಿ, ನಾವು ಹೀಗೆ ತೆಗಿತೇವಲ್ಲ ಚಾಕುವಲ್ಲಿ, ನೋಡಿ ಎಷ್ಟು ಚಂದ ಮಾಡಿ ಬರ್ತದೆ. ನಾನು ಅದಕ್ಕೆ ಸ್ವಲ್ಪ ಹೀಗೆ ಕ್ಲೀನ್ ಮಾಡಿ ಕೊಡೋದು. ಅದು ಕ್ಯಾಂಡಲ್ ರೀತಿ ಇರ್ತದೆ ನೋಡಿ, ಅದು ನಮಗೆ ಗೊತ್ತಾಗ್ತದೆ, ಮುಟ್ಟುವಾಗಲೇ ಫೀಲ್ ಆಗ್ತದೆ ಅದು ಕ್ಯಾಂಡಲ್ ಇದು ಪೀಸೆ ಅಂತ ಹೇಳಿ. ಅದು Apple ಶೈನಿಂಗ್ ರೀತಿ ಕಾಣಲಿಕ್ಕೆ ಆ ರೀತಿ ಹಚ್ಚುದಂತೆ. ಹಾಗೆ ಹಾಗೆ ಮಕ್ಕಳು ಸಿಪ್ಪೆ ಸಮೇತ ತಿಂತಾರಲ್ಲ, ಭಯ ಆಗ್ತದೆ, ಸ್ವಲ್ಪ ಕ್ಲೀನ್ ಮಾಡಿ ಕೊಡೋದು. ಇವತ್ತು ಬಾಫತ್ ಪುಡಿ ಹಾಕಿ ನಾನು ಪಲ್ಯ ಮಾಡಿದ್ದು. ಲಂಚಿಗೆ ಒಳ್ಳೆಯದಾಗ್ತದಲ್ಲ, ಹೀಗೇನೆ ಮಾಡಿದರೆ ಅದು ಚಪ್ಪೆ ಚಪ್ಪೆ ಥರ ಆಗ್ತದೆ. ಈಗ ಬೆಳಗ್ಗೆದು ತಿಂಡಿ ನೀರು ದೋಸೆ ಮತ್ತು ಬಟಾಟೆ ಪಲ್ಯ. ಇವತ್ತು ಫುಲ್ಲು ಮಂಜು ಮುಸುಕಿದೆ. ಈಗ ಗಂಟೆ 8:30 ಆಗ್ತಾ ಬಂತು, ಆದರೂ ನೋಡಿ ಇದೇ ರೀತಿ ಉಂಟು ವಾತಾವರಣ. ಹನಿ ಮಳೆದ್ದು ಹನಿ ಬೀಳ್ತದಲ್ಲ, ಅದೇ ರೀತಿ ಪಟ ಪಟ ಅಂತ ಹೇಳಿ ಹನಿ ಬೀಳ್ತಾ ಉಂಟು ಇಬ್ಬನಿ.
Varshu bye, all the best.
ವರ್ಷನವರಿಗೆ exam ಆಗ್ತಾ ಉಂಟು, FA 4 ನಿನ್ನೆ ಸ್ಟಾರ್ಟ್ ಆಗಿದೆ, ಇವತ್ತು ಮತ್ತು ನಾಳೆ ಉಂಟು ಇನ್ನು ಎಕ್ಸಾಮ್. ಆಮೇಲೆ ಇನ್ನು ಫೈನಲ್ ಎಕ್ಸಾಮ್ ಮಾರ್ಚಲ್ಲಿ. ಒಂದು ವರ್ಷ ಆಯ್ತಲ್ಲ, ಮೊನ್ನೆ ಮೊನ್ನೆ ಸ್ಟಾರ್ಟ್ ಆದದ್ದು. ಒಂದು ವರ್ಷ ಈ ವರ್ಷ ಕಂಪ್ಲೀಟ್ ಆದದ್ದೇ ಗೊತ್ತಾಗಲಿಲ್ಲ. ಇವತ್ತು ನನ್ನ ಗಾರ್ಡನಲ್ಲಿ ಹೊಸತ್ತೊಂದು ಹೂವು ಅರಳಿದೆ. ಇದು ಆಂಟಿ ಮನೆಯಿಂದ ತಂದದ್ದು, ಅವತ್ತು ಬೀಸ್ ರೋಡಿಂದ ನಾನು ತುಂಬ ಗಿಡ ತಂದಿದ್ದೆಲ್ಲ ಲಾಸ್ಟ್ ಏಪ್ರಿಲಲ್ಲಿ. ಅದು ಗಿಡ ನೋಡಿ ತುಂಬ ಚಂದ ಉಂಟಿದ್ರು ಅದು ಕಲ್ಲರ್ ದಾಸವಾಳದ್ದು. ನನಗೆ ಪೊಳಲಿಗೆ ಬರಲಿಕ್ಕಿತ್ತು, ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ಇಲ್ಲೊಂದು ಸೋಡದ್ದು ವ್ಯಾನ್ ನಿಂತಿದೆ ನೋಡಿ, ಇದು ಇಲ್ಲೇ ಇರ್ತದೆ ಪರ್ಮನೆಂಟ್. ಅಂದರೆ ಇವ್ರದ್ದು ಶಾಪ್ ಉಂಟು ಪಕ್ಕದಲ್ಲಿ, ಅಲ್ಲೇ ಸೋಡದ ವ್ಯಾನ್ ನಿಲ್ಲಿಸಿರ್ತಾರೆ. ಈ ರೀತಿ ಬೇರೆ ಬೇರೆ ರೀತಿಯ ಆರೋಗ್ಯಕರವಾದ ಸೋಡಾ ಇಲ್ಲಿ ಸಿಗ್ತದೆ. ಹಾಗಾಗಿ ನಾನಿಲ್ಲಿ ಜಲ್ಜೀರ ಅಂತ ಹೇಳ್ತೇವಲ್ಲ, ಅದು ಹೇಳಿದ್ದೇನೆ, ಅದು ದೇಹಕ್ಕೆ ತಂಪು ಅಂತ ಹೇಳಿ ಇಲ್ಲಿ ಹಾಕಿದ್ದಾರೆ. ಹಾಗೆಯೇ ತುಳಸಿ ಸೋಡಾ, ಅಮೃತ ಬಳ್ಳಿ ಸೋಡಾ, ಲೋಳೆ ರಸ, ಗರಿಕೆ ಸೋಡಾ, ಮತ್ತು ಅಶ್ವಗಂಧ ಸೋಡಾ, ಈ ರೀತಿ ಗೋಳಿ ಸೋಡಾ ಎಲ್ಲ ಸಿಗ್ತದೆ ಇವರ ಹತ್ರ.
ಕೋಕಮ್ ಸೋಡಾ ಅಂತೆ, ಆಮ್ಲ ಸೋಡಾ, ಜೀರಾ, ನಿಂಬು ಸೋಡಾ, ಹೀಗೆ ಬೇರೆ ಬೇರೆ ರೀತಿಯ ಸೋಡಾ ಎಲ್ಲ ಸಿಗ್ತದೆ. ಹಾಗೆ ಯಾವುದು ಯಾವುದಕ್ಕೆ ಒಳ್ಳೆಯದು ಅಂತ ಕೂಡ ಇಲ್ಲಿ ಹಾಕಿದ್ದಾರೆ. ನಾವಿಲ್ಲಿ ಜಲ್ಜೀರ ತಗೊಂಡಿದ್ದೇವೆ. ನಾನು ಸಂಜೆಗೆ ಪದಾರ್ಥ ಮಾಡಲಿಕ್ಕೆ chicken ತಗೊಂಡು ಬಂದಿದ್ದೆ. ಮಧ್ಯಾಹ್ನ ಬಟಾಟೆ ಇತ್ತಲ್ಲ, ಅದರಲ್ಲಿ ಊಟ ಮಾಡಿದ್ದು. ಈಗ ಅಡುಗೆ ಆಗಬೇಕಷ್ಟೇ ರಾತ್ರಿದು. ನಾನು chicken, ಮಗಳು ಹೇಳಿದ್ಲು ಟೊಮೆಟೊ ಸಾರು ಮಾಡಿ, chicken ಕಬಾಬ್ ಮಾಡಿ ಅಂತ ಹೇಳಿ. ಆದರೆ ನಾನು ಹೇಳಿದೆ ಎರಡೆರಡು ಬಗೆ ಬೇಡ, chicken ಪೆಪ್ಪರ್ ಮಾಡುವ ಅಂತ. ಗಂಜಿ ಊಟಕ್ಕೆ chicken ಪೆಪ್ಪರ್ ಒಳ್ಳೆಯದಾಗ್ತದೆ. ಹಾಗಾಗಿ ನಾನು ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ, chicken ಪೆಪ್ಪರ್ ಮಾಡುವ ಅಂತ ಹೇಳಿ. ನಾನು ಈಸಿಯಾಗಿ ಒಂದು chicken ಪೆಪ್ಪರ್ ಮಾಡ್ತೇನೆ, ಟೇಸ್ಟಿಯಾಗಿ. ನೋಡಿ ಇವತ್ತು ಹೇಗೆ ನಾನು chicken ಪೆಪ್ಪರ್ ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಮಾಡುವಂಥದ್ದು, ತುಂಬ ಕೆಲಸ ಇಲ್ಲ ಅದರಲ್ಲಿ. ಈಸಿಯಾಗಿ ಸಿಂಪಲಾಗಿ ಒಂದು chicken ಪೆಪ್ಪರ್ ಮಾಡ್ಬೋದು ಖಾರ ಖಾರವಾಗಿ. ಇಲ್ಲಿ chicken ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ಅರ್ಧ ಕೆ ಜಿಯಷ್ಟು ರಾತ್ರಿಗೆ ತಕ್ಕ ಮಾಡಲಿಕ್ಕೆ. ಹಾಗೆಯೇ ಕೊತ್ತಂಬರಿ, ಜೀರಿಗೆ, ಆಮೇಲೆ ಕರಿಮೆಣಸು ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಒಂದು 2 ಸ್ಪೂನಷ್ಟು ಕರಿಮೆಣಸು ಹಾಕಿದ್ದೇನೆ. ಹಾಗೆಯೇ ಇದು ಕರಿಬೇವು, ಆಮೇಲೆ ಒಂದೆರಡು ಪೀಸಷ್ಟು ಚಕ್ಕೆ, ಚಕ್ಕೆ ಪೀಸ್ ಇರ್ತದಲ್ಲ ಅದು, ಆಮೇಲೆ ಒಂದು ಎರಡು ಲವಂಗ, ಒಂದು ಏಲಕ್ಕಿ ಹಾಕಿದರೆ ಸಾಕಾಗ್ತದೆ. ಇದಕ್ಕೆ ಜಾಸ್ತಿ ಮಸಾಲ ಮಸಾಲ ಆಗಬಾರ್ದು. ಆಮೇಲೆ ಇದನ್ನು ನಾನು ಇದೇ ರೀತಿ ಪುಡಿ ಮಾಡೋದು, ಮಿಕ್ಸಿಗೆ ಹಾಕೋದಿಲ್ಲ. ಇದೇ ರೀತಿ ಪುಡಿ ಮಾಡಿ ಇಷ್ಟು ಪುಡಿ ಆದರೆ ಸಾಕು, ತುಂಬ ಪುಡಿ ಆಗೋದು ಕೂಡ ಬೇಡ, ಇಷ್ಟು ಪುಡಿ ಆದರೆ ಸಾಕು. ಆಮೇಲೆ ಬಾಣಲೆಗೆ ಒಂದೆರಡು ಈರುಳ್ಳಿ, ಅರ್ಧ ಕೆಜಿ ಚಿಕನಿಗೆ ಒಂದೆರಡು ಈರುಳ್ಳಿ ಸಾಕಾಗ್ತದೆ. ಈರುಳ್ಳಿ ಫ್ರೈ ಆಗುವಾಗ ಇದು ಕಾಯಿಮೆಣಸು, ಒಂದೆರಡು ಕಾಯಿಮೆಣಸು, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಕೂಡ ನಾನು ಪುಡಿ ಮಾಡಿ ಹಾಕ್ತಾ ಇದ್ದೇನೆ, ಪೇಸ್ಟ್ ಅಲ್ಲ, ಸ್ವಲ್ಪ ಜಜ್ಜಿ ಹಾಕ್ತಾ ಇದ್ದೇನೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು.
ತೋರಿಸು.
ಈರುಳ್ಳಿ ಫ್ರೈ ಆಗುವಾಗ ನಾವು ಪುಡಿ ಮಾಡಿರುವಂತಹ ಮಸಾಲ ಹಾಕೋದು. ಇದಕ್ಕೆ ಟೊಮೆಟೊ ಹಾಕಲಿಕ್ಕಿಲ್ಲ chicken ಪೆಪ್ಪರ್ ಮಾಡುವಾಗ, ಇದಕ್ಕೆ ನಾವು ಪುಡಿ ಮಾಡಿರುವಂಥ ಮಸಾಲನೇ ಹಾಕೋದು. ಮಸಾಲ ಎಂತೂ ಫ್ರೈ ಮಾಡಿ ನಾವು ಪುಡಿ ಮಾಡಿರೋದ್ರಿಂದ ಜಾಸ್ತಿ ಹೊತ್ತೇನು ಫ್ರೈ ಮಾಡಲಿಕ್ಕಿಲ್ಲ. ಅರಶಿನ ಹಾಕಿ ಇದಕ್ಕೆ chicken ಹಾಕೋದು ಈಗ ಬೇಯಲಿಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಲಿಕ್ಕೆ ಇಡೋದೀಗ. ಇದು ಈಸಿಯಾಗಿ ಆದಷ್ಟು ಬೇಗ ಮಾಡಿಕೊಳ್ಬೋದು. ಅರ್ಜೆಂಟ್ ಇರುವಾಗ ರಪಕ್ಕ ಮಾಡ್ಬೋದು ಈ ಪದಾರ್ಥವನ್ನು.